Hi, hello, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ? ಮಾತೆರ್ಲ ಸೌಖ್ಯತೆ? ಯಾನ್ ಇತ್ತೆ ಕಾಂಡೆ ಗಂಟೆ ಆತಂಡು 11 ಗಂಟೆಗೆ ಒಂಜಿ ಎಲ್ಯ ಮಿನಿ ವ್ಲಾಗ್ ಮನ್ಪುಗ ಅಂದ್ ಯಾನ್ ನಿಕ್ಲ್ನೊಟ್ಟಿಗೆ ಒಂಚೂರು ಪಾತೆರ್ಗ ಅಂದ್ ಡಿಸೈಡ್ ಮಂದೆ. ದಾಯೆ ಪಂಡ ಡೈಲಿ ವ್ಲಾಗ್ಡ್ ಇಂಕ್ ನೆಟ್ಟೆ ಅಂಗಡಿ ದಾಲ ಮನ್ಪೆರೆ ಆಪುಜಿ. ಪಂಡ ಎನ್ನನೆ ಕೆಲಸ ಉಪ್ಪುಂಡತೆ. ಅಂಚಾದ್ ಯಾನ್ ನಿಕ್ಲೆಗ್ ಒಂಜಿ ಎಲ್ಯ ಒಂಜಿ ಟೈಲರಿಂಗ್ ದ ಬಗ್ಗೆ ಒಂಜಿ ಎಲ್ಯ ಒಂಜಿ ಮಾಹಿತಿ ಕೊರ್ಕ ಪಂದ್ ಅಂಚ ಯಾನ್ ನಿಕಲ್ನ ಎದುರು ಬೈದೆ. ಏರ್ ಪೂರ ಎನ್ನ ಚಾನಲ್ ಫಸ್ಟ್ ಟೈಮ್ ತೂವೊಂದುಲ್ಲಾರ, ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ ಪಂದ್ ಪನೊಂದು ಯಾನ್ ಇತ್ತ ವಿಡಿಯೋನು ಮುಂದುವರಿಸೊಂದುಲ್ಲೆ. ಟೈಲರಿಂಗ್ ಪಂಡ ಮಸ್ತ್ ಜನ ಎನ್ನುವೆರ್ ಮಸ್ತ್ ಬಂಗ, ಐಟ್ ಮಸ್ತ್ ಪೊರ್ತು ಕುಲ್ಲೋಡು ಅಂಚ. ಅದು ಕೆಲವು ಏತೋ ಜನ ಟೈಲರಿಂಗ್ ಕಲ್ತದ್ ಬುಡ್ಪೇರು. ಎನ್ನ ಒಟ್ಟಿಗೆನೆ ಕಲ್ದಿನ ಮಸ್ತ್ ಜನ ಟೈಲರಿಂಗ್ ಕಲ್ದಿನಕುಲು ಬೇತೆ ಬೇತೆ ಓಲೋಲು ಕುಂಟು ಶಾಪುಗು, ಪೆಟ್ರೋಲ್ ಬಂಕ್ಗ್ ಅಂಚ ಏತೋ ಜನ ಪೋವೊಂದುಲ್ಲೆರ್ ಪೊಣ್ಣುಲು ಎನ್ನೊಟ್ಟಿಗೆ ಕಲ್ದಿನಕುಲು. ಆಂಡ ಎಣ್ಣ ಯಾನ್ ಪನ್ಪಿನಿ, ಒಂಜಿ ವಿದ್ಯೆನ ನಮ ಕಲ್ತಿನೇರ್ದ್ ಬೊಕ್ಕ ಆ ಕೆಲಸನು ನಮ ಮಲ್ಪೊಡು. ಇಜಿಂದಾಂಡ ನಮ ಕಲ್ತ್ ದಾದ ಪ್ರಯೋಜನ? ಯಾನ್ ಏತೋ ಜನ ಪೊಣ್ಣುಲೆನ್ ತೂಪೆ, ಅವರ ಟೈಲರಿಂಗ್ ಕಲ್ಪುವೆರ್, ಅವೇನ್ ಅರ್ಧೊಡು ಬುಡ್ಪೇರು. ಐಡ್ದಕ್ಕ ಬ್ಯೂಟಿಷಿಯನ್ ಕಲ್ಪುವೆರ್, ಅವೇನ್ ಅರ್ಧೊಡು ಬುಡ್ಪೇರು. ಐಡ್ದಕ್ಕ ಕಂಪ್ಯೂಟರ್ ಕಲ್ಪುವೆರ್, ಅವೇನ್ ಅರ್ಧೊಡು ಬುಡ್ಪೇರು. ಐಡ್ದ್ ಬೊಕ್ಕ ಮದ್ಮೆ ಆದ್ ಕಂಡನ ಇಲ್ಲಡ್ ಪೋದು ಮನ್ಪಂದೆ ಇಲ್ಲಡ್ ಕುಲ್ಲುವೆರ್. ಉಂದು ಯಾನ್ ಏರೆಗ್ಲಾ ಅಂದ್ ಪನ್ಪಿನತ್ತ್. ನಮ್ಮ ಒಂಜಿ ವಿದ್ಯೆನ ಓಲ ಸರಿಟ್ ನಮ ಕಲ್ತದು ಅವೇನ್ ನಮ ಮುಂದುವರೆಸೊಂದು ಪೋಡು. ಇಜಿಂದಾಂಡ ಟೈಮ್ ಪಾಸ್ಗ್ ದಾದೆಕ್ ನಮ್ಮ ಪೊಕ್ಕಡೆ ಜನದಲ್ಲ ಕಾಸು ವೇಸ್ಟ್ ಮಲ್ಪುನು? ಓಲ ಧರ್ಮಗ್ ಓಲ ಆಪುಜಿದೆ. ಕಾಸು ಕಟ್ಟದೆ ಕಲ್ಪುನು ನಮ್ಮ. ಟೈಲರಿಂಗ್ ಆವಡ್, ಬ್ಯೂಟಿಷಿಯನ್ ಆವಡ್, ಅತ್ತ್ ಕಂಪ್ಯೂಟರ್ ಆವಡ್, ಓಲ ನಮ್ಮ ಕಾಸು ಕಟ್ಟದೆ ಕಲ್ಪುನು. ಒಂಜಿ ವಿದ್ಯೆ ಕಲ್ತಿನೇರ್ದ್ ಬೊಕ್ಕ ಐಡ್ದ್ ನಂಕ್ ಯೂಸ್ ಆವೊಡು. ದಾದಾಂಡಲ ನಮ್ಮ ಕಲ್ಪಾಯಿನ ಅಪ್ಪೆಮ್ಮಗ್ಲ ಯೂಸ್ ಆವೊಡು. ನಮ್ಮ ಒಂದು ಪೊಕ್ಕಡೆ ಜನ ಟೈಮ್ ಪಾಸ್ ಮಂತ್ ಅಕಲ್ನ ಕಾಸೆಲ್ಲ ನಮ್ಮ ವೇಸ್ಟ್ ಮನ್ಪುನು. ಯಾನ್ ಪನ್ಪುನಾಂಡ ಟೈಲರಿಂಗ್ ಪೊಣ್ಣುಲೆಗ್ ಬೆಸ್ಟ್. ದಾಯೆ ಪಂಡ ಮದ್ಮೆ ಆದ್ ನಂಕ್ ನಮ್ಮ ಕೆಲವು ಒಂಜಿ ಇಲ್ಲಡ್ ಪಿದಯಿ ಕೆಲಸ ಪೋಪಿನಂಚಿಂತ ನಂಕ್ ಉಪ್ಪುಜಿ, ಪರ್ಮಿಷನ್ ಉಪ್ಪುಜಿ ಕೆಲವು ಕೆಲವು ಪೊಣ್ಣುಲೆಗ್. ಎಂಕ್ ಅಂಚಿಂದ ದಾಲ ಸಮಸ್ಯೆ ಇತ್ತುಜಿ, ಪಿದಯಿ ಪೋಯರೆ ಬಲ್ಲಿ ಪನ್ಪಿನ ದಾಲ ಸಮಸ್ಯೆ ಇತ್ತುಜಿ. ಯಾನ್ ಪೋಯರೆ ಕೆಲವರಿಗೆ ಪರ್ಮಿಷನ್ ಉಪ್ಪುಜಿ, ಅಂಚಿಂದಕ್ಲೆಗ್ ಯಾನ್ ಪನ್ಪಿನಿ, ಟೈಲರಿಂಗ್ ಒಂಜಿ ಮಿಷಿನ್ ಇತ್ತಂಡ ನಂಕ್ ಇಲ್ಲಡ್ಲ ನಮ್ಮ ಖರ್ಚಿ ತಕ್ಕ ಮಲ್ಪೊಲಿ. ಪೂರೆಕ್ಲ ನಮ್ಮ ಕಂಡನ ಮಿತ್ತೆ ಡಿಪೆಂಡ್ ಆವೊಡು ಒಂದಿಜ್ಜಿ. ನಂಕ್ ಏತ್ ಬೋಡು ಆತ್ ನಮ್ಮ ಖರ್ಚಿದ ಕಾಸು ನಮಕ್ ಬೋಡಾಯ್ಲಕ ಮಲ್ಪೊಲಿ. ಜಿಂಜ ಪೊಲ್ಲುನಕ್ಲೆಗ್ ಜಿಂಜ ಪೊಲ್ಲೊಲಿ. ಇಲ್ಲದ ಪೂರ ಕೆಲಸ ಆದ್ ಒಂತೆ ಟೈಮ್ ಇತ್ತಿನಕ್ಲೆಗ್ ಒಂತೆ ಒಂತೆ ಆಲ್ಟ್ರೇಷನ್ಲ ಮಂತದ್ಲ ನಂಕ್ ದಿನ ದೆಪ್ಪೊಲಿ ನಮ್ಮ ಖರ್ಚಿ ತಕ್ಕ. ನಮ್ಮ ಎಂಚಿನಲ ನಮ್ಮ ಒಂಜಿ ಖರ್ಚು ಉಪ್ಪುಂಡತೆ, ಎಲ್ಯ ಖರ್ಚು ನಮ್ಮ ಪೊಣ್ಣುಲೆಗ್. ಅಂಚ ದಾದಾಂಡಲ ಒಂಜೇಕ ನಂಕ್ ಯೂಸ್ ಆಪುಂಡು ಟೈಲರಿಂಗ್. ಬೊಕ್ಕ ಕೆಲವೆರ್ ಎನ್ನುವೆರ್ ನಂಕ್ ಟೈಲರಿಂಗ್ಡ್ ಐಟೇ ಮಿಷಿನ್ಡೇ ಕುಲ್ಲೋಡು, ಮಸ್ತ್ ಓಡೆಗ್ಲ ಪೋಯರೆ ಆಪುಜಿ ಪೋಪಿನಡೆ. ಅವು ಅಂದ್. ದಾದಾಂಡಲ ನಮ್ಮ ಇತ್ತೆ ಅಷ್ಟೆಮಿ, ಚೌತಿ ಅಂಚ ಇಂಚಿನಾಂಡಲ ಪರ್ಬ ಉಪ್ಪುನಗ ನಂಕ್ ಸೀಸನ್ ಓಲ ಮದ್ಮೆದ ಸೀಸನ್ ದಪಗಲ ಅಂಚೆ ನಂಕ್ ಓಡೆಗ್ಲ ಪೋಯೆರೆ ಇಪ್ಪುನಗ ಮೂಲು ನಂಕ್ ಕೊರ್ಪಿನ ಕೊರೋಡೆ ಆಪುಂಡು. ಬೇಲೆ ಪಂಡಿಬಕ ಅಂಚೆನೆ ಇತ್ತೆ ನಮ ಬೇತೆ ಓಡ್ಲ ಬೇಲೆಗ್ ಸೇರಿಯಡಲ ಅವ್ಲು ನಂಕ್ ರಜೆ ಕೇಂದ್ ನಮ್ಮ ರಜೆ ಕೊರಿಯರ್ಡ ಮಾತ್ರ ಅತೆ, ಜಿನ್ನಾಂಡ ರಜೆ ತಿಕ್ಕುಜಿ ನಂಕ್. ನೆಟ್ಲ ಅಂಚೆ ನೆಕ್ಟ್ ನಂಕ್ ಎಲ್ಲ ಮಲ್ಪುನ ಕೆಲಸನ ಇನಿಲ ಮಲ್ತ್ ದೀದ್ ನಂಕ್ ಎಲ್ಲ ರಜೆ ಪಾಡೊಲಿ ಎನ್ನ ಪ್ರಕಾರ, ಯಾನ್ ಮಲ್ಪುನ ಪ್ರಕಾರ. ದಾಯೆ ಪಂಡ ಯಾನ್ ಅಂಚ ಮಲ್ಪುನು, ಎಂಕ್ ಎಲ್ಲ ಒಂಜಿ ವೇಳೆ ಎಮರ್ಜೆನ್ಸಿ ಓಡಾಂಡ್ಲ ಪೋಯೆರೊಂದುಂದಾಂಡ ಯಾನ್ ಐತ ಮಿತ್ತ್ ಡಿಪೆಂಡ್ ಆದ್ ಯಾನ್ ಬೇಲೆ ದೆತ್ತೊನ್ವೆ. ಡೇಟ್ ಕರೆಕ್ಟ್ ಕೊರ್ನಾಗ ಅವೇ ಲೆಕ್ಕೊಡು ಡೇಟ್ ದೆತ್ತೊಂದು ನಮ್ಮ ಬೇಲೆ ದೆತ್ತೊನೊಡು. ಆಲೋಚನೆ ಮಂತೆ ಮಲ್ಪೊಡು, ಒಟ್ರಾಶಿ ಮಲ್ಪೆರೆ ಆಪುಜಿ. ಬೊಕ್ಕ ಬೇಲೆ ಮನ್ಪುನ ಉಂದೆಟ್ಲ ಪನ್ಪಿನಿ ಯಾನ್, ಒಟ್ರಾಶಿ ಕಾಸುಗೋಸ್ಕರನೇ ಬೇಲೆ ಮಲ್ಪುನತ್. ನಮ್ಮ ಆ ಬೇಲೆದ ಮಿತ್ತ್ ನಂಕ್ ಮೋಕೆ ಬೋಡು. ಆ ಬೇಲೆನ್ ಆತೇ ಶೋಕುಡು ಒಂಜಿ 50 ರೂಪಾಯಿ ದೆತ್ತೊನುವ ಅಂದಾಂಡಲ ಆ ಬೇಲೆ ಅವೇ ಲೆಕ್ಕುಡು ನಮ್ಮ ಮಲ್ಪೊಡು. 50 ರೂಪಾಯಿ ಅತ್ತ ಮಲ್ಲೇಜ್ ಎಂಚಲ ಮಂತ್ ಕೊರ್ಂಡ ಆಪುಂಡು ಅಂಚತ್. ಅವು 50 ರೂಪಾಯಿ ಆಂಡಲ 20 ರೂಪಾಯಿ ಆಂಡಲ ನಮ್ಮ ಮನ್ಪುನ ಬೇಲೆಡ್ ನಂಕ್ ಮೋಕೆ ಬೋಡು. ಆತೇ ನೀಟಾದ್ ಮಂತ್ ಕೊರೊಡು. ಕಾಸುಗೋಸ್ಕರನೇ ಬೇಲೆ ಮಲ್ಪುನು ಅವು ಉಪ್ಪೆರೆ ಬಲ್ಲಿ. ಯಾನ್ ಎನ್ನ ಟೈಲರಿಂಗ್ದ ಒಂದೆಟ್ ಯಾನ್ ಟೈಲರಿಂಗ್ದ ಒಂದೆಟ್ ಯಾನ್ ತೂತಿನ ಪ್ರಕಾರ ಕೆಲವು ಯಾನ್ ಪಂಡ ಒಟ್ಟಿ ಕೆಲಸ ಮಲ್ತೊಂತಿನಕಲ್ನ ಯಾನ್ ತೂತೆ. ಕೆಲವೆರ್ ಅಂಚೆ ಎಂಕ್ ಇನಿತ ಟಾರ್ಗೆಟ್, ಎಂಕ್ ಇನಿತ ದಿನ ಈತೆ ಆವೊಡು, ಎಂಕ್ 4 ಬ್ಲೌಸ್ ಆವೊಡು, 5 ಬ್ಲೌಸ್ ಆವೊಡು ಪಂಡ ಅಕಲ್ನ ಲೆಕ್ಕಾಚಾರಡ್ ಎಂಕ್ ಇನಿ ಈತ್ ಬೆನೋಡು, ಯಾನ್ ಎಲ್ಲ ಈತ್ ಬೆನೋಡು ಅಂಚ. ಅವು ಟೈಲರಿಂಗ್ ಲೈಫ್ ಅವು ಆಪುಜಿ. ದಾಯೆ ಪಂಡ ಒಂಜಿ ಬ್ಲೌಸ್ ಒಂಜಿ ಗಂಟೆಡ್ ಪೊಲ್ಲು ದೆಪ್ಪೊಲಿ, ಆಂಡ ಪೂರ ಬ್ಲೌಸ್ಲ ಆತೇ ಟೈಮಿಂಗ್ಸ್ ಪೊಲ್ಲು ದೆಪ್ಪೆರೆ ಆಪುಜಿ. ಕೆಲವು ಪ್ಯಾಟರ್ನ್ ಉಪ್ಪುಂಡು, ಕೆಲವು ಮೆಟೀರಿಯಲ್ ಜಾರುನ ಅಂಚಿಂತ ಪೂರ ಮೆಟೀರಿಯಲ್ ಉಪ್ಪುಂಡು, ಅಂಚಿಂತ ಪೂರ ಮೆಟೀರಿಯಲ್ ರಪ ರಪಕ ಮಲ್ತ್ ದೆಪ್ಪೆರೆ ಆಪುಜಿ, ಒಟ್ರಾಶಿ ಮಲ್ಪೆರ್ಲ ಆಪುಜಿ. ನಮ ಮಲ್ಪುನ ಕೆಲಸ ನಿಧಾನ ಆಂಡಲ ಕುಡೋರ ನಂಕ್ ರಿಟರ್ನ್ ಬರಿಯರೆ ಬಲ್ಲಿ. ನಮ್ಮ ಆ ಲೆಕ್ಕುಡು ನಮ್ಮ ಬೇಲೆ ಮಲ್ಪೊಡು. ರಿಟರ್ನ್ ಬತ್ತುಂಡ ನಮ್ಮ ಆತ್ ಬೆಂದು ದಾದ ಪ್ರಯೋಜನ? ಕುಡೊಂಜಿ ದಿನ ನಮ್ಮ ಅವೇನೆ ಕುಲೊಂದು ಗಿಚ್ಚಾದ್ ಮಲ್ಪೊಡಾಪುಂಡು. ಐಕೋಸ್ಕರ ಯಾನ್ ಪನ್ಪಿನಿ ಒವು ಕೆಲಸ ಮನ್ಪುಂಡಲ ನಮ್ಮ ಅವು ಟೈಲರಿಂಗ್ ದ ಕೆಲಸ ಅಂದತ್ತೆ ಪನ್ಪಿನಿ. ಎನ್ನ ಬೇಲೆ ಟೈಲರಿಂಗ್ ಅಂಚಾದ್ ಯಾನ್ ಐತ ಬಗ್ಗೆ ಮಾತ್ರ ಪಾತೆರ್ನು, ಬೇತೆ ಕೆಲಸದ ಬಗ್ಗೆ ಎಂಕ್ ಗೊತ್ತುಜ್ಜಿ, ಅಂಚಾದತ್ರ ಯಾನ್ ಪಾತೆರೆ ಪೋಪುಜಿ. ಒವ್ವೇ ಒಂಜಿ ಕೆಲಸ ಮನ್ಪಡ್ ಐತ ಮಿತ್ತ್ ಮೋಕೆ ಬೋಡು, ನಂಕ್ ಪ್ರೀತಿ ಬೋಡು, ಆ ಬೇಲೆನ ಆತೇ ಖುಷಿಟ್ ನಮ ಮಲ್ಪೊಡು. ಉಂದು ಮಲ್ಪೊಡತ್ತ ಪನ್ಪಿನ ಉದ್ದೇಶ ನಮ ಮಲ್ಪುನತ್. ನಮ ಮಲ್ಪುನ ಕೆಲಸ ದೇವೆರೆಗ್ ಸರಿಯಾದ ನಮ ಮಲ್ತನ್ನಾಂಡ ನಂಕ್ ಐಕ್ ತಿಕ್ಕುನ ಪ್ರತಿಫಲ ಏಪಲ ತಿಕ್ಕೊಂಡು, ತಿಕ್ಕಂದೆ ಓಡೆಲ ಪೋಪುಜಿ ನಂಕ್. ಕೆಲವೆರ್ ಪನ್ಪೆರ್ ಕಾಸು ಪೂರ ಕೆಲವೆರ್ ಕೊರ್ಪುಜೆರ್, ಕೆಲವೆರ್ ಬಕ್ಕ ಕೊರ್ಪೆ ಪಂದ್ ಉಂದು ಮನ್ಪುವೆರ್, ಅಂಚ ಪೂರ ಆಪುಂಡು. ಟೈಲರಿಂಗ್ ಲೈಫ್ ಆಪುಜಿಂದತ್ತೆ ಎಂಕಲ ಆತನ ಅಂಚಿಂದ ಅನುಭವ. ಎಂಕ್ ಇತ್ತೆ ಯಾನ್ ಒಂಚೂರು ಉಂದು ಮಲ್ತೊಂದು ಪೋಂದುಲ್ಲೆ ಪಂಡ ಯಾನ್ಲ ಫಸ್ಟ್ ಮಸ್ತ್ ಜಾಕ್ಷಣ ಎಂಕಲ. ಒರಿ ಬಂಗಾಂದ್ ಪನ್ನಗ ಎಂಕಲ ಮಲ್ಲೆಜ್ಜಿ ಉಪ್ಪುನ ಕೊರ್ಲೆ ಅಂಚ ಪಂದ್ ಯಾನ್ ಪನೊಂದಿತ್ತೆ. ಎಂಕ್ ಒಂಜಿ ಕಸ್ಟಮರ್ ಅಂಚೆನೆ ಎಂಕ್ ಮಲ್ತೇರ್ ಮೂಲು ಎನ್ನ ಅಂಗಡಿದ, ಈ ಎನ್ನ ಅಂಗಡಿದ 5 ವರ್ಷದ ಜರ್ನಿಡ್ ಎಂಕೊಂಜಿ ಅನುಭವ ಆಯಿನಿ. ಐಡ್ದ್ ಬೊಕ್ಕ ಯಾನ್ ಮಸ್ತ್ ಸ್ಟ್ರಿಕ್ಟ್ ಆದುಲ್ಲೆ. ಐಡ್ದುಂಬು ಯಾನ್ ಅಂಚ ಇತ್ತುಜಿ. ಪಂಡ ಒರಿ ಬಂಗ ಪನ್ನಗ ಎಂಕ್ ಬಾರಿ ಪಾಪ ಪುಣ್ಯ ತೋಜುನು. ಯಾನ್ಲ ಬಂಗದಾಲೆ ಮಲ್ಲೆಜ್ಜಿ ಅರ್ಜೆಂಟ್ ಉಂಡತೆ ಕೊರ್ಪೆ ಯಾನ್ ಮಲ್ತದ್ ಮಲ್ಲೆಜ್ಜಿ ಈರ್ ಉಪ್ಪುನಗ ಒಂತಂತೆ ಕೊರ್ಲೆ ಪಂದ್ ಯಾನ್. ಆಂಡ ಲಾಸ್ಟ್ಗೆ ಎಂಕೆ ರಿಟರ್ನ್ ಅಕುಲು ಅವು ಸರಿ ಆತುಜಿ ಪಂಡ ಅವು ಕೊನೈಬಕ ಅಂಚೆನೆ ಅತೆ. ಕೊನೈಬಕ ಅಕುಲು ಕಾಸು ಕೊರ್ರೆ ಆಯ್ಜಿಡ ಅಕ್ಲೆಗ್. ಬೊಕ ಪನ್ಪಿನ ಅಂಚೆನೆ ಅಕುಲು ಪಾಡ್ನ ಪೂರ ಪಾಡ್ದ ಅದುಪ್ಪುಂಡು. ಐದೊಕ ಪನ್ಪೆರ್ ಅವು ಅಂಚ ಆತುಂಡು ಇಂಚ ಆತುಂಡು, ಅವು ಸರಿ ಆತುಜಿ ಪೊಲ್ಲು ದಿನ, ಅವು ಎಂಜಿನ ಪೊಲ್ಲು ತಿನ್ನಿ ಅಂಚ ಪೂರ ಪನ್ಪೆರ್. ದಾಲ ಪನ್ಪೆರ್ ಆವುಜಿ, ಅವೇನು ಅಂಚೆನೆ ಬುಡ್ದು ಬುಡೋಡು ನಮ. ಪಂಡ ಯಾನ್ ಅವು ಕಾಸುಲ ಎಂಕ್ ತಿಕ್ಕುದಿಲ್ಲ ಇತ್ನೆಟ್ಟ ಮಲ್ಲೆ ಜನ ಅವು ದೇವೆರ್ನ ದೇವೆರಿನ ಎನ್ನುನು ನಮ್ಮ ದೇವರೇ ಸರಿಯಾದ ಬೇಲೆ ಮಲ್ಪುವನ ಅಕ್ಲೆಗ್ ಅವು ಐಟತ್ತು ಕೂಡ ಒಂಜೆಟ್ ಪೋಪುಂಡು ಅವು ಕಾಸು ಓಡೆಲ ಪೋಪುಜವು. ನಮ್ಮ ಮಲ್ತಿನ ಕೆಲಸ ನಮ್ಮ ದೇವರೇ ಸರಿಯಾದ ಮಲ್ತಾನ ಅವು ನಂಕ್ ಓಡೆಲ ಪೋಪುಜಿ. ಅಕ್ಲೆ ಒರಿಯಾಗ ಮೋಸ ಮಂತೇಡ ಅಕ್ಲೆಗ್ ನನೊರಿ ಮೋಸ ಮನ್ಪುವೆರ್. ಅವು ಆತೆ ಈ ಈ ಎನ್ನ ಶಾಪ್ ಮಲ್ತಿ ಬಕ್ಕದ ಅನುಭವ. ಯಾನ್ ದುಂಬುಲ ಯಾನ್ ಮದ್ಮೇಡ್ ದುಂಬುಲ ಒಂಜಿ ಎನ್ಮ ವರ್ಷ ಯಾನ್ ಒಂಜಿ ಅಂಗಡಿಡ್ ಬೇಲೆ ಮಲ್ದೆ. ಅಪಗಲ ಯಾನ್ ಕೆಲವು ನಮ್ನೆದ ಗಿರಾಕಿನ್ ಪೂರ ತೂತೆ. ಅಪಗಾಂಡ ಯಾನ್ ಕಾಲ ಸ್ಟಿಚಿಂಗ್ ಮಲ್ತೊಂದಿತ್ತೀನಿ, ಎಂಕ್ ಕಾಸ್ತ ವ್ಯವಹಾರದ ಪೂರ ದಾಲ ಒಂದಿತ್ತಿಜಿ. ಇತ್ತ ಯಾನ್ ಯಾನೆ ಎನ್ನ ಅಂಗಡಿ ನಡಪುರ್ನೇರ್ದಾತ್ರ ಎಂಕ್ ಮಾತ ಗೊತ್ತಾಪುಂಡು. ದಾಯೆ ಪಂಡ ಲೈನಿಂಗ್ ಮೆಟೀರಿಯಲ್ಲ ಯಾನ್ ಕನವೊಡು, ಪೂರ ಗೊಂಡೆ ಫಾಲ್ಸ್ ಅವು ಒಂದು ಸ್ಟಿಚಿಂಗ್ ಫಿನಿಶಿಂಗ್ ಐರನ್ ಪಾಡ್ದು ಪೂರ ರೆಡಿ ಆಯ್ನೆ ಮುಟ್ಟಲ ಯಾನ್ ಒರ್ತಿಯೇನೆ ಪೂರ ಮೇಂಟೈನ್ ಮನ್ಪುನೇರ್ದಾತ್ರ ಎಂಕ್ ಮಾತ ಎ ಟು ಝೆಡ್ ಮಾತೆತಲ ಲೆಕ್ಕಾಚಾರ ಎಂಕ್ ತಿಕ್ಕುಂಡು. ಒಂಜಿ ಬ್ಲೌಸ್ಗ್ ನಮ್ಮ ಏತ್ ಮೆಟೀರಿಯಲ್ ಪೋಪುಂಡು, ಏತ್ ಕಾಸು ಐಕ್ ಪಾಡುವ. ನಮ ಪನ್ಪ ಒಂಜಿ 400 ಪನ್ನಗ ಅಕುಲು ಐನ್ ಮಲ್ಲ ಪನ್ಪೆರ್, ಒಂಚಿನ 400 ಮಾತ ಕಡ್ಲ 300 ಉಂಡು. ಆಂಡ ಲೈನಿಂಗ್ ಏತ್ ಆತುಂಡು, ಐಕ್ ನೂಲು ಹುಕ್ಸ್ ಪ್ರೆಸ್ ಬಟನ್ ಪೂರ ಪನ್ನಗ ನಮ್ಮ ಮೇಂಟೆನೆನ್ಸ್ಲ ನಮ್ಮ ತೂವೊಡಾಪುಂಡು. ಪನ್ಪೆರ್ ಅಂದ್ ಅಕ್ಲು ಅಕ್ಲೆಗ್ ಒಂತೆ ಕಮ್ಮಿ ಗಾಂಡ ಆವು ಆಂಡ ನಮ ನಮ್ಮ ನಮ ಮಂತಿನ ಕೆಲಸೊಗು ಐಕ್ ರೇಟ್ ನಮ ದೆಪ್ಪೊಡೆ. ಅವು ಯಾನ್ ಪನ್ಪೆ ಕರೆಕ್ಟ್ ರೇಟ್ ನಮ ಅವೇನು ಕಮ್ಮಿ ಮನ್ಪೆರೆ ಬಲ್ಲಿ. ನಮ ಮಲ್ತಿನ ಕೆಲಸ ಆತೇ ಶೋಕ್ ಮಲ್ತ್ ಕೊರ್ನೇರ್ದ್ ಬೊಕ್ಕ ನಂಕ್ ಆತ್ ರೇಟ್ ದೆಪ್ಪುನಂಚಿಂದ ಒಂದು ಬೋರ್ಡ್ ನಂಕ್ ಕೆಪಾಸಿಟಿ ಬೋರ್ಡ್ ನಮ ಪನೊಡು ಕಾಸು ಕೊರಂದೆ ಯಾನ್ ಡ್ರೆಸ್ ಕೊರ್ಪುಜಿ ಎನ್ನ ಇತ್ತೆದ ಯಾನ್ ಪನ್ಪಿನ ಆತೆ. ದಾಯೆ ಪಂಡ ಯಾನ್ ಒರ ಮೋಸ ಪೋದ ಆತಂಡು. ಅಂಚದಾದ್ರೆ ಯಾನ್ ಇತ್ತೆ ಒಂಚೂರು ಸ್ಟ್ರಿಕ್ಟ್ ಆತೆ. ಸ್ಟ್ರಿಕ್ಟ್ ಆಯ್ಜಿಡ ಆಪುಜಿ ಅಂಗಡಿ ನಮ್ಮ ಇಲ್ಲಡ್ ಪುಲ್ಲು ಲಕ್ಕ ಮಲ್ಪೆರೆ ಆಪುಜಿ. ಇಲ್ಲಡ್ ಒಂಚೂರು ನಂಕ್ ಉಂದು ಆಪುಂಡು. ಆಂಡ ಅಂಗಡಿ ನಮ್ಮ ಅಂಚ ಮಲ್ತೊಂದು ಕುಲ್ಲಿಯಡ ನಮ್ಮ ಅಂಗಡಿ ಬಂದ್ ಮಂತ್ ಮನ್ಪಂದು ಇಲ್ಲಡ್ ಕುಲ್ಲೋಡು ಆಪುಂಡು. ಅಂಚ ಯಾನ್ ಈ ಟೈಲರಿಂಗ್ದ ಒಂಜಿ ಈ ಎನ್ನ ಒಂಜಿ ಅನುಭವನ್ ಬೊಕ್ಕ ನಿಕ್ಲೆಗ್ ಒಂಜಿ ಎಲ್ಯ ಒಂಜಿ ಎಂಕ್ ಗೊತ್ತಿತ್ತಿನ ವಿಷಯನ ಒಂಜಿ ಪನ್ಕ ಪಂದ್ ಯಾನ್ ಒಂಜಿ ಈ ಎಲ್ಯ ವ್ಲಾಗ್ನ್ ಯಾನ್ ನಿಕ್ಲೆಗ್ ಯಾನ್ ಇನಿ ಮಲ್ತೆ. ಬೊಕ್ಕ ಇನಿ ಯಾನ್ ಡೈಲಿ ವ್ಲಾಗ್ದಲ ಪಾಡೊಂದಿಜ್ಜಿ. ಬೊಕ್ಕ ಕುಡೊಂಜಿ ಯಾನ್ ಈ ವಿಡಿಯೋ ಪನ್ಪಿನ್ ಪಂಡ ಎನ್ನ ಮೆಗ್ಯನ ಇನಿ ಬರ್ಡೇ ಆಯನ. ಅಂಚಾದ್ ಆಯಗೊಂಜಿ ಯಾನ್ ನೆಟ್ ವಿಶ್ ಮಂತೊಂದುಲ್ಲೆ. ಎನ್ನ ಮೆಗ್ಯನ ಪುದರ್ ಅಂದಲ ಪನ್ಪುಜಿ ನೆಟ್, ಹ್ಯಾಪಿ ಬರ್ಡೇ ಅಂದ್ ಪನೊಂದುಲ್ಲೆ ಆತೆ. ಪುದರ್ನ್ ಪೂರ ಆಯನ ಪರ್ಮಿಷನ್ ಇಜ್ಜಂದೆ ಎಂಕ್ ಶೇರ್ ಮನ್ಪೆರೆಗ್ ಆಪುಜಿ. ಅಂಚಾದ್ ಪರ್ಮಿಷನ್ ದೆತೊನೊಡು ಆಪುಂಡತೆ ಅಕ್ಲೆಗ್. ಕೆಲವರಿಗೆ ವೀಡಿಯೋಡ್ ಬರೆಯರೆಗ್ ಒಂದು ಉಪ್ಪುಜಿ. ಅಂಚಾದ್ ಆಯನ ಇತ್ತೆ ವೀಡಿಯೋಡ್ ಪಾಡೆರೆಗ್ ಆಪುಜಿ ಎಂಕ್, ದಾಯೆ ಪಂಡ ಪಿದಯರುಡುಲ್ಲೆ. ಒಂಜಿ ಫೋಟೋ ಆಂಡಲ ಪಾಡೊಂದು ಇತ್ತನೆ ಎಂಕ್, ಬಟ್ ಆಡಕ್ಕೆ ಏನಂದ ಎಂಕ್ ಆಪುಜಿ. ಇತ್ತೆ ಕಾಲ್ ಮಲ್ಪುಲಕಲ ಇಜ್ಜಿ. ಐಕೋಸ್ಕರ ಯಾನ್ ಈ ಮೂಲಕ ಆಯಗ್ ಒಂಜಿ ವಿಶ್ ಮಂತೊಂದುಲ್ಲೆ, ಹ್ಯಾಪಿ ಬರ್ಡೇ ಪನೊಂದುಲ್ಲೆ ಎನ್ನ ಮೆಗ್ಗಿಯಾಗ. ಎನ್ನ ಒರಿಯೆ ಮೆಗ್ಗಿ, ಎನ್ನ ಮೋಕೆದ ಮೆಗ್ಗಿ. ಇನಿ ಆಯನ ಪುಟ್ಟುದಿನ ದಿನ. ಅಂಚ ಆಯಗ್ ಒಂಜಿ ಹ್ಯಾಪಿ ಬರ್ಡೇ ವಿಶ್ ಮಂತೊಂದು ಯಾನ್ ಇನಿತ ಈ ವಿಡಿಯೋನ ಇಡೇಗೆ ಎಂಡ್ ಮಂತೊಂದುಲ್ಲೆ. ನಿಕ್ಲೆ ಇಷ್ಟ ಆವಂದೆನ್ಮೆ, ಇಷ್ಟ ಆಂಡ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ.
ನಿಕ್ಲು ಫಸ್ಟ್ ಟೈಮ್ ತೂಪಿನಿಂದಾಂಡ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ. ಎಲ್ಲ ಕುಡೊಂಜಿ ವಿಡಿಯೋದೊಟ್ಟಿಗೆ ಕುಡೋರ ತಿಕ್ಕಗ. ಆತ್ನೇಟ ಟೇಕ್ ಕೇರ್, ಬಾಯ್.